ಓಕೆ, ನಿಮ್ಮ ಜೋರಾಗಿ ಚಪ್ಪಾಳೆ ಬರಲಿ. ಆಶೀರ್ವಾದ. ಇಲ್ಲಿವರೆಗೆ ಪ್ರಶಾಂತವಾಗಿದ್ವಿ, ಗಾಳಿ ಬೀಸ್ತಾ ಇದ್ದಿದ್ದಿಲ್ಲ. ಈಗ ನಾವು ಶಾಖ ಉಜ್ಜಿ ಮುಖಕ್ಕೆ ಸ್ಪರ್ಶನೆ ಮಾಡ್ಕೊಳ್ತಿದ್ದೀವಿ. ತಣ್ಣನೆಯ ಗಾಳಿ ನಮ್ಮ ದೇಹವನ್ನ ಸ್ಪರ್ಶಿಸ್ತಾ ಇದೆ. ಭಗವಂತನಿಗೆ ನಮ್ಮ ಒಂದು ಭಕ್ತಿ ಮುಟ್ಟಿದೆ ಅಂತ. ಓಕೆ, ಕತ್ತನ್ನ ಈ ತರ ಮಾಡ್ಕೊಳ್ಳಿ. ಥೈರಾಯ್ಡ್ ಗ್ರಂಥಿ, ಕತ್ತನ್ನ ಮುಂದೆ ಬಾಗಿಸಿ, ಕತ್ತಿನ ಹಿಂಬದಿನಲ್ಲಿ ಥೈರಾಯ್ಡ್, ಪ್ಯಾರಾಥೈರಾಯ್ಡ್. ಕಿವಿ ಇಟ್ಕೊಳ್ಳಿ, ಕಿವಿ ಇಟ್ಕೊಳ್ಳಿ, ಕಿವಿ ಜಗ್ಗಿ, ಕೆಳಗಿವಿ, ಮಧ್ಯ ಕಿವಿ. ಕಿವಿ ಕೂಡ ನಾವು ಎಕ್ಸರ್ಸೈಸ್ ಮಾಡೋದ್ರಿಂದ ನಮ್ಮ ಬುದ್ಧಿ ಬಹಳ ಚುರುಕಾಗ್ತದೆ. IQ ಎತ್ಕೋ, ಕಿವಿ ಮೇಲೆ ಎತ್ತಬೇಕು, ಎತ್ತ ಮೇಲೆ. ಅವಾಗೆಲ್ಲ ಸಣ್ಣವರಿದ್ದಾಗ ಕಿವಿ ಹಿಡಿದು ಎಳೆದೇ ಇಲ್ಲ. ಶಿಕ್ಷಕರು ಶಿಕ್ಷೆ ಕೊಡುವಾಗ ಹಿಂಗೆ ಎರಡು ಕಿವಿ ಹಿಡಿದು ಮೇಲೆ ಎತ್ತಿದ್ದು, ಕಿವಿ ಹಿಡಿದು ಎಳ್ತಿದ್ರು. ಈಗ ನಾವು ಎಕ್ಸರ್ಸೈಸ್ ನಲ್ಲಿ ಕಿವಿ ಹಿಡಿಬೇಕಾಗಿದೆ. ಈಗ ಯಾರು ಕಿವಿ ಹಿಡಿಯಲ್ಲ ಅಂದ್ರೆ ಕಿವಿ ಹಿಡಿಯಕ್ಕೆ, ಯಾಕೆಂದ್ರೆ ದಂಡನೀಯ ಶಿಕ್ಷೆ ರೂಲ್ಸ್ ಹಂಗಿದೆ, ಗೊತ್ತಾಯ್ತಾ? ಏನಾಗಲ್ಲ, ಅದು ಆರೋಗ್ಯ ದೃಷ್ಟಿಯಿಂದ ತಿಳ್ಕೋಬೇಕು. ಓಕೆ, ರೆಡಿ? ಚಪ್ಪಾಳೆ. 1 2 3 1 2 3 1 2 3 1 2 3 1 2 3. ಜೈ ಹಿಂದ್. ಜೋರು ಒಮ್ಮೆಟ್ಟಿಗೆ ಜೋರು ಬರಲಿ. ಸರ್ವೇ ಜನಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಓಂ ಶಾಂತಿ. ಯಾ ಕುಂದೇಂದು ತುಷಾರಹಾರ ಧವಳಾ, ಯಾ ಶುಭ್ರವಸ್ತ್ರಾನ್ವಿತಾ, ಯಾ ವೀಣ ವರದಂಡ ಮಂಡಿತಕರ, ಯಾ ಶ್ವೇತ ಪದ್ಮಾಸನ, ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭುದೇವಿ ದೇವೈ ಸದಾ ಪೂಜಿತ ಸಾಮಂ ಪಾತ ಸರಸ್ವತೆ ಭಗವತೆ ನಿಶೇಷ ಜಾಡ್ಯಾಪಹಂ. ಓಂ ಶಾಂತಿ ಶಾಂತಿ ಶಾಂತಿ. ಈ ರೀತಿ ನಿಮ್ಮ ತಂದೆ ತಾಯಿಗಳನ್ನ, ಗುರುಗಳನ್ನ, ನಿಮ್ಮ ಮನೆ ದೇವರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಒಳ್ಳೆಯ ಭಕ್ತಿ ಭಾವನೆಯೊಂದಿಗೆ ಅವರೆಲ್ಲರ ಈ ಭೂಮಿ ಮೇಲೆ ನಾವು ಜೀವ ತಾಳಿದ್ದೇವೆ. ಆ ಜೀವ ಕೊಟ್ಟಂತ ತಂದೆ ತಾಯಿಗಳಿಗೆ, ಜೀವನ ಕೊಟ್ಟಂತ ವಿದ್ಯೆ ಕಲಿಸಿದ ಗುರುಗಳಿಗೆ, ನಿಮ್ಮ ಆರಾಧ್ಯ ದೈವ ನಿಮ್ಮ ಮನೆ ದೇವರಿಗೆ ಒಂದು ಬಾರಿ ಭಕ್ತಿಯಿಂದ ನಮಸ್ಕಾರಗಳನ್ನು ಮಾಡಿ. ಅವರೆಲ್ಲರ ಕೃಪಾ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ದೇವಾನುದೇವತೆಗಳ ದೇವ ಸೂರ್ಯದೇವನನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ಆ ಸೂರ್ಯದೇವನಿಗೆ ಕೂಡ ಒಮ್ಮೆ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ. ಈ ಜಗತ್ತಿಗೆ ಬೆಳಕು ನೀಡುವಂತ ಸೂರ್ಯದೇವ ನಮ್ಮ ಜೀವನದಲ್ಲಿ ಕೂಡ ನಮ್ಮ ಕತ್ತಲೆಯ ಅಂಧಕಾರವನ್ನು ಓಡಿಸಿ ಈ ಜಗತ್ತಿಗೆ ಜಗಜ್ಯೋತಿಯಾಗಿ ಬೆಳಗುವ ಸೂರ್ಯದೇವ ನಮ್ಮ ಜೀವನದಲ್ಲಿ ಕೂಡ ಒಳ್ಳೆಯ ಬೆಳಕನ್ನು ನೀಡುವಂತ ಬೇಡಿಕೊಳ್ಳಿ. ದೇವಾನುದೇವತೆಗಳ ದೇವ ಸಹಸ್ರ ಕೋಟಿ ಜೀವರಾಶಿಗಳಲ್ಲಿ ನಮಗೆಲ್ಲ ಈ ಜಗತ್ತು ಸಾಗಲಿಕ್ಕೆ ರಾತ್ರಿ ಸಮಯ ಚಂದ್ರನಾದರೆ ಹಗಲಿನ ಹೊತ್ತಿನಲ್ಲಿ ಸೂರ್ಯ ಅತಿ ಹೆಚ್ಚು ನಮಗೆ ಗಾಳಿ ಬೆಳಕು ಉತ್ತಮವಾಗಿರಲಿಕ್ಕಷ್ಟೇ ಕಾರಣ. ಅದರ ಜೊತೆಗೆ ಸೂರ್ಯನ ಬೆಳಕು, ಆ ಸೂರ್ಯನ ರಶ್ಮಿ ನಮ್ಮ ದೇಹವನ್ನ ಎಲ್ಲ ಜೀವರಾಶಿಗಳಿಗೆ ಆಹಾರವನ್ನ ಉತ್ಪನ್ನ ಮಾಡಲಿಕ್ಕೆ ಆ ಜಗತ್ತಿನ ಪ್ರಕಾಶಮಾನ ದೇವರು ಸೂರ್ಯ ದೇವರು. ಸೂರ್ಯಾಯ ನಮಃ, ಅರ್ಕಾಯ ನಮಃ, ಭಾನವೇ ನಮಃ, ಭಾಸ್ಕರಾಯ ನಮಃ, ರವಹೇ ನಮಃ, ಈ ರೀತಿ ಆದಿತ್ಯಾಯ ನಮಃ 12 ನಾಮಗಳನ್ನ ಸೂರ್ಯ ನಮಸ್ಕಾರವನ್ನ ಸಲ್ಲಿಸ್ತಾ ಹೋಗ್ತೇವಲ್ಲ, ಅವೆಲ್ಲವೂ ಕೂಡ ಒಂದೇ ಅರ್ಥ, ಸೂರ್ಯದೇವ. ಈ ದೇವನಿಗೆ ಬೆಳಗಿನ ಶುಭ ನಮಸ್ಕಾರಗಳನ್ನ ತಿಳಿಸ್ತಾ ನಮ್ಮ ಜೀವನ ಹಸನಾಗ್ಲಿ, ವಿದ್ಯೆ ಬುದ್ಧಿ ಬರಲಿ, ಒಳ್ಳೆಯ ಜ್ಞಾನ ಸಂಪತ್ತು ನಮ್ಮದಾಗ್ಲಿ, ಅದಕ್ಕಿಂತ ಮುಖ್ಯವಾಗಿ ಒಳ್ಳೆಯ ಆಯುಷ್ ಆರೋಗ್ಯವನ್ನ ನಾವೆಲ್ಲ ಪಡೆದುಕೊಂಡಾಗ ಮುಂದೆ ಭವಿಷ್ಯತ್ತಿನಲ್ಲಿ ಜೀವಂತವಾಗಿ ಎಷ್ಟು ಕಾಲ ಇದ್ರೆ ಎಲ್ಲ ಸಕಲ ಸಂಪತ್ತನ್ನ ಕಾಣ್ತೀವಿ. ಗಟ್ಟಿ ಬರ್ಲಿ. ಓಂ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ. ಶಾಂತಿ ಶಾಂತಿ ಶಾಂತಿಃ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ತಮಸೋ ಮಾಂ ಜ್ಯೋತಿರ್ಗಮಯ ಮೃತ್ಯೋರ್ಮಾಂ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ. ಸಮಾಜದ ಮುಖ್ಯವಾಹಿನಿಗೆ ತರ್ತಾರೆ. ಜೀವ ಕೊಟ್ಟ ತಂದೆ ತಾಯಿಗಳನ್ನ, ವಿದ್ಯೆ ಕಲಿಸಿದ ಗುರುಗಳನ್ನ ಜೀವನದಲ್ಲಿ ಎಂದೂ ನಾವು ಮರಿಬಾರ್ದು. ಅವರಿಗೆ ಯಾವತ್ತೂ ಕೂಡ ಗೌರವಿಸಬೇಕು. ಆತ್ಮಶಕ್ತಿಯಿಂದ ಒಳ್ಳೆಯ ಭಕ್ತಿ ಭಾವನೆಯೊಂದಿಗೆ ನಡೆದುಕೊಳ್ಬೇಕು. ಅಂದಾಗ ಮಾತ್ರ ವಿದ್ಯಾರ್ಥಿ ಜೀವನದಲ್ಲಿ ನೀವೇನೆಲ್ಲ ರೂಢಿ ಮಾಡ್ಕೊಳ್ತೀರಿ ಅದು ನಿಮ್ಮ ನಿತ್ಯ.
Low battery.
ಹೋರಾಡುವ ಜನರ ಬಾಯಿಗೆ ಬೀಗವ ಹಾಕಿರುವೆ, ಒಲವಿನ ಬಿರುಗಾಳಿಯನ್ನು ಬೀಸಿರುವೆ, ಪ್ರೀತಿ ಪ್ರೇಮವೇ ಇಲ್ಲವಾಗಿದೆ ನಿನ್ನ ಕಥೆಯಲ್ಲಿ. ಏನು ಹೇಳಲಿ, ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಓಕೆ, ಈ ರೀತಿ ಅರ್ಥ ಮಾಡ್ಕೊಳ್ಳಿ, ಈ ರೀತಿ ಅರ್ಥ ಮಾಡ್ಕೊಳ್ಳಿ. ಗೊತ್ತು, ಜಗತ್ತಿನಲ್ಲಿ ದೇವರು ಯಾರಿಗೆ ಕಣ್ಣಿಗೆ ಕಾಣೋಲ್ಲ, ಆದ್ರೂ ಕೂಡ ಭಗವಂತನ ಕೈಯಲ್ಲಿ ನಮ್ಮೆಲ್ಲರ ಹಣೆ ಬರಹ ಇದೆ ಅಂತ ನಾವೆಲ್ಲ ದೇವರನ್ನ ನಂಬ್ತೀವಿ. ಆ ಭಗವಂತನ ಮೇಲೆ ಆತ್ಮವಿಶ್ವಾಸವಿಟ್ಟು ನಮ್ಮ ಮನಸ್ಸನ್ನ ನಾವು ಪರಿವರ್ತನೆ ಮಾಡಿಕೊಂಡಾಗ ಎಲ್ಲವೂ ಕೂಡ ಜೀವನದಲ್ಲಿ ಸಾಧ್ಯತೆ ಇದೆ. ಇಟ್ಕೊಳ್ಳ. ಹಾ, ಆಮೇಲೆ ಒಳ್ಳೆಯ ಮನಸ್ಸಿನಿಂದ ನಿಮ್ಮ ತಂದೆ ತಾಯಿಗಳನ್ನ ಗೌರವಿಸಿ, ನಿಮ್ಮ ತಂದೆ ತಾಯಿಗಳ ಆಶೀರ್ವಾದವನ್ನ ಪಡೆದುಕೊಳ್ಳಿ. ಕಣ್ಣಿಗೆ ಕಾಣದ ದೇವರಿಗೆ ಅಷ್ಟೆಲ್ಲ ಗೌರವ ಕೊಡ್ತೇವೆ. ನಮಗೆ ಜೀವ ಕೊಟ್ಟು ಕಣ್ಣೆದುರಿಗೆ ಇರ್ತಕ್ಕಂಥ ತಂದೆ ತಾಯಿಗಳಿಗೆ ನಾವು ಅಲಕ್ಷ್ಯ ಮಾಡ್ತೇವೆ. ಇದು ಯಾವ ನ್ಯಾಯ ಅಂತ ನಾವು ಅವಲೋಕನ ಮಾಡಿದ್ರೆ, ಕಣ್ಣಿಗೆ ಕಾಣದ ದೇವರಿಗೆ ಭಕ್ತಿಯಿಂದ ಗೌರವಿಸಿದ್ರೆ, ಕಣ್ಣಿಗೆ ಕಾಣುವಂತ ದೇವರಾದ ತಂದೆ ತಾಯಿಗಳಿಗೆ ಅವರಿಗೆ ಮುಟ್ಟಿ.
ನಮಸ್ಕಾರ ಮಾಡಿ ಬಹಳ ಭಕ್ತಿ ಗೌರವದಿಂದ ಅವ್ರಿಗೆ ನಾವು ಗೌರವಿಸಬೇಕು. ಅವರ ಮಾತನ್ನ ಕಣ್ಣು ಮುಚ್ಕೊಂಡು ಅದು ಕೇಳಬೇಕು, ಯಾರ ಕಣ್ ತೆಗಿಯಂಗಿಲ್ಲ.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದೂ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ದೇವ, ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದೂ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ಮಾಡು ದಂಡನೆ ಪಡೆಯುವುದು ಇನ್ಯಾರೋ, ಇನ್ಯಾರೋ, ದುಡಿಯುವ ಶಾಪಕ್ಕೆ ಒಬ್ಬನಾದರೆ ಸುಖಿಸುವ ವರಕ್ಕೆ ಇನ್ಯಾರೋ. ನೀತಿ ನ್ಯಾಯವೇ ಕಾಣಲಾಗಿದೆ ಈ ಲೋಕದಲ್ಲಿ. ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದೂ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ.
ಆ ಧ್ಯಾನದಿಂದ ನೀವು ಪರೀಕ್ಷಾ ಸಮಯದಲ್ಲಿ ಅತಿ ಹೆಚ್ಚು ಓದುವಂತಹ ಚಿಂತನಾಶೀಲತೆ ಮತ್ತೆ ಯೋಚನಾ ಶಕ್ತಿ ಮತ್ತೆ ಸ್ವಂತಿಕೆಯಿಂದ ಉತ್ತರವನ್ನು ಬರೆಯುವಂತಹ ಸ್ವಾಹಾಸಕ್ತಿ, ಸ್ವಯಂ ಕೌಶಲ್ಯಗಳ ವೃದ್ಧಿ ಧ್ಯಾನದಿಂದ ಆಗ್ತದೆ. ಏನಾದ್ರೂ ಕೂಡ ಒಂದು ಹೊಸ ಕೆಲಸವನ್ನು ಮಾಡಬೇಕಾದ್ರೆ ಯೋಚಿಸಿ, ಅವಲೋಕಿಸಿ, ಚಿಂತಿಸಿ, ನಿಮ್ಮಷ್ಟಿಗೆ ನೀವೇ ತರ್ಕಬದ್ಧವಾಗಿ ಆಲೋಚಿಸಿ ಒಳ್ಳೆಯ ಮನಸ್ಸಿನೊಂದಿಗೆ ಧ್ಯಾನವನ್ನು ಮಾಡಿದಾಗ ಒಳ್ಳೆಯ ಒಂದು ಮನಸ್ಸು, ಆರೋಗ್ಯ ನಿಮ್ಮದಾಗುತ್ತದೆ. ಈ ಧ್ಯಾನವನ್ನು ನಿರಂತರವಾಗಿ ಮಾಡ್ತಾ ಹೋಗುವುದು ನಿಮ್ಮ ಮನಸ್ಸಿನ ಏಕಾಗ್ರತೆಗಾಗಿ.
ನಿಮ್ಮ ಮನಸ್ಸು ಎಲ್ಲ ಯಾರು ಅಂತ ಹೇಳಿ ನಾನು. Close your eyes. Be concentrate your mind. ಬೆಳಗಿನ ಜಾವದ ಎಳೆ ಬಿಸಿಲಿನಲ್ಲಿ ದೇಹವನ್ನ ದಂಡಿಸುತ್ತಾ, ಮನಸ್ಸನ್ನ ಕೇಂದ್ರೀಕರಿಸಿಕೊಳ್ತಾ, ತದೇಕ ಚಿತ್ತದಿಂದ ದೇಹ ಮತ್ತೆ ಮನಸ್ಸನ್ನ ದೈಹಿಕ ಶ್ರಮದೊಂದಿಗೆ ದೈಹಿಕ ಸದೃಢತೆ, ಮಾನಸಿಕ ಶ್ರಮದೊಂದಿಗೆ ಮಾನಸಿಕ ಸದೃಢತೆ, ಮಾನಸಿಕ ಮತ್ತೆ ದೈಹಿಕವಾಗಿ ಸದೃಢರಾದಾಗ ಸದೃಢ ದೇಹದಲ್ಲಿ ಸದೃಢ ಮನಸ್ಸು ನಮ್ಮದಾಗ್ತದೆ. ದೇಹವನ್ನ ಗಳಿಸಬೇಕು, ದೇಹವನ್ನ ಬಳಸಬೇಕು ಅಂದಾಗ ಮಾತ್ರ ಜ್ಞಾನ ವ್ಯಕ್ತಿಯ ಮನಸ್ಸನ್ನ ಪರಿವರ್ತಿಸುತ್ತದೆ. ಧ್ಯಾನ ಒಳ್ಳೆಯ ಮನಃಶಾಂತಿಯನ್ನ ನೀಡುತ್ತದೆ. ಧ್ಯಾನ ಮನಸ್ಸನ್ನ ತರ್ಕಬದ್ಧವಾಗಿ ಯೋಚಿಸಲು ಕಲ್ಪಿಸಿಕೊಡುತ್ತದೆ ಅವಕಾಶವನ್ನ. ಧ್ಯಾನ ಸರ್ವ ರೋಗಕ್ಕೆ ಮದ್ದಾಗಿದೆ. ಧ್ಯಾನ ಒಳ್ಳೆಯ ವಿಚಾರಗಳನ್ನ ಆಲೋಚಿಸಲು ಶಕ್ತಿ ಕೊಡುತ್ತದೆ. ಧ್ಯಾನ ಓದುವ ಆಸಕ್ತಿ ಬೆಳೆಸುತ್ತದೆ. ಧ್ಯಾನ ಓದಿದಂತ ವಿಷಯವನ್ನ ನೆನಪಿಟ್ಟುಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ.